ನಂದು ತಮ್ಮನ ಓದ್ಕೊಳ್ಳೋದಾತ್ರಿ. ಮತ್ತು ನಾ ಹಾಸಿಗೆನೂ ಹಾಸಿದ್ದೆ, ಊಟನೂ ಆತ. ಈಗ ಮಕ್ಕೊಂದು ಬೆಳಗ್ಗೆ ಜಲ್ದಿ ಹೇಳ್ಬೇಕು.
ನನ್ನ ಕಡೆ 2000 ರೂಪಾಯಿ ಐತಿ.
ಹೌದಾ? ಇಟ್ಕೊ, ಆಮೇಲೆ ಪಾರ್ಟಿ ಮಾಡೋಣಂತ. ಅಯ್ಯೋ, ಹಾಸಿಗೆ ಅದನ್ನೆಲ್ಲ ಹಾಸಿದೆ ರೀ.
Party.
ನಿದ್ದೆ ಅನ್ಕರು ಫುಲ್ ಜೋರು ಬರಾಕತ್ತಿತ್ತು. ಈಗ ಮಕ್ಕೊಂತೇನೆ ರೀ. ಮತ್ತು ಬೆಳಗ್ಗೆ 4 ಗಂಟೆಗೆ ಹೇಳ್ಬೇಕು ರೀ ಓದ್ಕೊಳಕ. ಅದಕ್ಕೆ ಈಗ ಮಕ್ಕೊಂತೇನೆ. ತಮ್ಮಣ್ಣ, good night.
Good night, bye bye, see you.
ಸಾಕು, ವ್ಲಾಗ್ ಏನು ಮಾಡಾಕತ್ತಿಲ್ಲ. ಈಗಂತೂ ನೋಡ್ರಿ, ಟೈಮ್ 9 ಗಂಟೆ ಆಗೈತಿ. ನಾನು ಕೂಡ ರೆಡಿ ಆಯ್ತೆ. ಇನ್ನೊಂದು 5 ನಿಮಿಷಕ್ಕೆ ಸ್ಕೂಲಿಗೆ, ಅಂದ್ರೆ ಇನ್ನೊಂದು 5 ನಿಮಿಷ ಆದಮೇಲೆ ಹೋಗ್ತೀನಿ ರೀ. ಯಾಕಂತ ಹೇಳಿದ್ರೆ ಒಂದು 15 ನಿಮಿಷದೊಳಗೆ ಮುಟ್ಬಿಡ್ತೀನಿ ರೀ ನಾನು. ಅಲ್ಲಿ ಹೋದ್ಮೇಲೆ ಅರ್ಧ ತಾಸು ಇರ್ತೈತಿ. ಅದಕ್ಕೆ ಇವತ್ತು ಇಲ್ಲಿಂದ ತನಕ ಲೇಟಾಗಿ ಹೋಗ್ತೀನಿ ರೀ. ಮತ್ತು ಇವತ್ತು ಲಾಸ್ಟ್, ನಾಳೆ ಸ್ಕೂಲ್ ಇಲ್ಲ. ಮತ್ತು ಶನಿವಾರ ದಿನ ಹೋಗ್ಬೇಕು. ಆಮೇಲೆ ಸಂಡೇ ಅನ್ಕರು ಸುಟ್ಟಿನ ಇರ್ತೈತಿ. ಡೈರೆಕ್ಟ್ ನಾವು ಯಾವಾಗ ಹೋಗ್ಬೇಕಂತ ಹೇಳಿದ್ರೆ ಎಕ್ಸಾಮ್ಗೆ ಹೋಗ್ಬೇಕು ರೀ. ಶನಿವಾರ ದಿನ ಆಯಿತು ಎಲ್ಲೋ ಗೊತ್ತಿಲ್ಲ ಸ್ಕೂಲ. ಈಗ ಸ್ಕೂಲಿಗೆ ಹೋಗ್ಬಿಡ್ತೇನೆ ರೀ.
3 hours later.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಅಕ್ಕ ಈಗ ಸ್ಕೂಲಿಂದ ಬಂದೆ ರೀ. ಈಗ ನಾನು ನಮ್ಮ ಅಕ್ಕಗೆ ತೋರಿಸ್ತೇನೆ ನೋಡ್ರಿ. ದೀದಿ, ಈ ಬಂದ್ಯೇನ ಸ್ಕೂಲಿಂದ?
ಹಾ.
ಎಷ್ಟು ಲೇಟ್? ನಾಳೆ ಸ್ಕೂಲೇನ ಚುಟ್ಟಿ?
ಸುಟಿ.
ಸುಟ್ಟಿ ಎಷ್ಟು ದಿನ?
ಮಹಾಶಿ. ನಾಳೆ ಒಂದ ದಿವಸ.
ಅಯ್ಯಯ್ಯ, ಮಮ್ಮಿ ಕೇಳೋಗ್ಬೇಕಾದ್ರೆ
ಏನ?
ಸೋಮವಾರ ದಿನ ಸ್ಟಾರ್ಟ್ ಆಕ್ಕೈತಿ ಸ್ಕೂಲ್. ಅವಾಗ ನಮ್ಗೆ ಎಕ್ಸಾಮ್ ಅದಾವ.
ಮತ್ತೆ ಓದ್ಕೋ.
ಓದ್ಕೊಂಡೆ.
ಏನ್ ಓದ್ಕೊಂತಿ?
ಇಷ್ಟ ಮಟ್ಟ ನಾನು ಈಗ ಓದ್ಕೊಂಡೆ, ಈಗ ಫೋನ್ ಮುಟ್ಟಿದ್ ನೋ ನಾನಿಂದು.
ಒಂದು ಕ್ವಶನ್ ನೋಡೋಣ ಹೆಂಗಂದ್ರೆ.
ಓದ್ಕೊಂಡಿಲ್ಲ ನಾನು, ನಿನ್ನ ಫೋನ್ ನೋಡತ್ತಿದ್ದೆ.
ಗೊತ್ತೈತ್ ನನಗೆ ನೀ ಯಾವಾಗ ಓದ್ಕೊಂತೀವ ಅಂತೇಳಿ. ಈ ಬೆಕ್ ಭಾಳ ಡೇಂಜರ್ ಐತಿ, ನಿನ್ನೆ ಚೂರೈತ್ ನನಗ.
ನನಗೂ ಚೂರೈತ ದೀದಿ.
ಭಾಳ ಭಾಳ ಕಟ್ಟೈತಿ ಬೆಕ್ಕ.
ಅದಕ್ಕೆ ನಾ ತತ್ತಿ ನಿನ್ನೆ ಹಾಕಕ್ ಹೋಗಿಲ್ಲ ನಾನು.
ಡ್ರಾಮಾ ಡ್ರಾಮಾ ಮಾಡ್ತೈತಿ ಇದು.
ವೇದಾಂತ, ಸ್ಕೂಲ್ ಹೋಗಂದ್ಯಪ್ಪ? ಹ್ಞೂ, ನೀನು 1 ಗಂಟೆ.
ನೀ ಎಷ್ಟು ಗಂಟೆಗೆ ಬರ್ತೀವಿ ಅಂತ?
3 ಗಂಟೆ ಅಲ್ಲ.
1 ಗಂಟೆ.
ಅಲ್ಲ.
ಮತ್ತೆ?
ನಾವ್ ಯಾವಾಗ ಬರ್ತೇವೆ?
ನೀನು ಯಾವಾಗಲ ಬರ್ತಿ ತಗೋ, ಸಂಜೆ ಮುಂದೆ ಬರ್ತೇನೆ ನೀನು.
ಸಂಜೆ ಒಂದು ಅಲ್ಲ, ಬಿಸಿಲು ಬಿದ್ದಿರ್ತಲ್ಲ, ಅವಾಗ ಬರ್ತೇನ.
ಹಂಗಂದ್ರೆ ರಾತ್ರಿ ಹೋಗ್ತೇನೆ ಸ್ಕೂಲಿಗೆ ರಾತ್ರಿ.
ಮಧ್ಯಾಹ್ನ ಬರ್ತೀರೋಪ್ಪ ನೀನು? ಮಧ್ಯಾಹ್ನ ಮಧ್ಯಾಹ್ನ ಬರ್ತೀನಿ ಮಧ್ಯಾಹ್ನ.
ಬಿಸಿಲು ಬರ್ತೈತಲ್ಲ, ಅವಾಗ ಬರ್ತೇನ. ಬಿಸಿಲು.
ಹೋದ್ ನೋಡ್ತಿದ್ದಿ ಒಳಗದ, ನನ್ನ ಕಡೆ ಬರೋದನ್ನ ನೋಡ್ತಿದ್ದೆ ಅದು.
ನೀ ಅದಕ್ಕೆ ಹಂಗ ಹಿಡಿದ ಕಿವಿಸಾಡ್ತಿ.
ನೋಡ್ ನನ್ ತಲಿ.
ಏನಾಗೈತಿ?
ಬಡ್ದೈತಿ.
ಎಲ್ಲಿ?
ಸ್ಕೂಲಿಂದ ಬಂದ್ರಿ ನಾ ಈಗ ಚೌಳಿಕಾಯಿ ಪಲ್ಯ ಮತ್ತು ನಿನ್ನೆ ರಾತ್ರಿ ಮಾಡಿದಿತ್ತಲ್ರಿ ಇದು ತತ್ತಿ ಸಾರ, ಅದನ್ನ ಈಗ ರೊಟ್ಟಿ ಒಳಗೆ ಹಚ್ಕೊಂಡು ಉಣ್ಣಾಕತ್ತೀನಿ ನೋಡ್ರಿ. ಇದು ನೋಡ್ರಿ, ನಿನ್ನೆ ಬರೋವಿದ್ರಿ ನಳ, ಇವತ್ತು ಬಂದಾವ. ಇದು ನೋಡ್ರಿ, ಇಲ್ಲಿ ಪೈಪ್ ತೂತಾಗೈತಿ, ಅದ್ರೊಳಗಿಂತ ನೀರು ಬರಾಕತ್ತಾವ ಅದ.
ಎಷ್ಟ್ಕೊಂಡು ನೀರು ಇದ್ರಾಗ ವೇಸ್ಟ್ ಆಗ್ಬಿಡ್ತಾವ್ರಿ. ಮಮ್ಮಿ, ಇಲ್ಲಿ ಬುಟ್ಟಿ ಹಚ್ಬಿಡ ನೋಡ್ರಿ ನೀರು.
ಅದಕ್ಕೊಂದೇನ ಕಟ್ಟಬೇಕಾಗ್ತದೆ ಅರ್ಬಿ.
ಅರ್ಬಿ ಕಟ್ತೀಯಾ? ಇದೊಂದು ಬೆಕ್ಕಿಲ್ಲ ಸುಳಿಸ್ತೈತ್ರಿ ಅದ. ಬಾಯ್ ಬಾ. ಇವತ್ತಿನ ಬ್ಲಾಗ್ದೊಳಗೆ ನೋಡ್ರಿ ನಾನೇನು ತರ್ಸಾಕತ್ತೆ ಅಂತ ಹೇಳಿದ್ರೆ ನಮ್ಮ ಮನೆ ಹಿಂದ್ಗಡೆದು ಅಂದ್ರೆ ಈಚ ಕಡೆದು ಇದೆ ನೋಡ್ರಿ. ನಮ್ಮ ಮನೆಯೊಳಗೆ ಐತಲ್ರಿ ಕಿಟಕಿ ಅದ ನೋಡ್ರಿ. ಇಲ್ಲಿ ಇದು ದಾಸವಾಳ ಐತ್ರಿ, ಮತ್ತು ಇದು ಮಾವಿನ ಹಣ್ಣಿದ. ಇಲ್ಲೆಲ್ಲ ಏನು ಕಟ್ತಾರೆ ಅಂತ ಹೇಳಿದ್ರೆ ಆಕಳ ಅವೆಲ್ಲ ಕಟ್ತಾರ್ರಿ ಇಲ್ಲೇ. ನೋಡ್ತಿರ್ಬೋದ್ರಿ. ಈಗ ಸಂಜೆ ಆಗಾಕ ಬಂದೈತಲ್ರಿ, ಅದಕ್ಕೆ ಆಕಳನ್ನೆಲ್ಲ ಒಳಗೆ ಕಟ್ಟಾರ. ಮತ್ತು ಇದು ಎದ್ರ ಅಂತ ಹೇಳಿದ್ರೆ ತೆಂಗಿನಕಾಯಿ ಗಿಡ ರೀ ಇದು. ಇದು ಎಷ್ಟೈತೆ ನೋಡ್ರಿ ಹಿಂದೆ. ಮತ್ತು ಅಚ್ಚ ಕಡೆ ಯಾರೋ ಗೊತ್ತಿಲ್ಲ, ಮತ್ತು ಈ ಸೈಡ್ ಇಷ್ಟ ಅದಾವ್ರಿ. ಮತ್ತು ಆಮೇಲೆ ಇಲ್ಲೊಂದು ದಾಸವಾಳ ಹೂದ ಗಿಡ ಐತ್ರಿ, ಇದು ಎದ್ರದ್ದು ಗೊತ್ತಿಲ್ಲ. ಮತ್ತು ಇಲ್ಲಿ ಒಂದು ಗಿಡ ಐತಿ, ಇದು ನೋಡಕ್ಕೆ ಚಂದ ಐತಿ, ಆದ್ರೆ ಇದು ಗೊತ್ತಿಲ್ಲ. ಇದು ಹಿಂಗೆ ಹಾರೈತಲ್ರಿ ಹಕ್ಕ ಹಾರ್ತಾವ್ರಿ ಅವು ಇಟ್ಟಿಟ್ಟದ, ಆಮೇಲೆ ಆಡ್ತೇನಂತ್ರಿ. ಇದು ನಮ್ಮ ಕೆಳಗಿನ ಮನೆಯೊಳಗೆ ಐತಲ್ರಿ ಪಿಂಕ್ ಗುಲಾಬಿ ಹೂವಿನ ಗಿಡ ಅಂತದೈತೆ ನೋಡ್ರಿ ಇದು ಪಿಂಕ್ ಕಲರ್. ಮತ್ತು ಇದು ಏನಂತ ಹೇಳಿದ್ರೆ ಮಲ್ಗೆ ಹೂದ್ರಿ, ಇದು ಗುದ್ದು ಮಲ್ಗೆ ಹೂ ಇರ್ತಾವಲ್ರಿ ಅವು. ಮತ್ತು ಇದು ತುಳಸಿದ, ಇದು ಮಲ್ಲಿಗೆ ಹೂದ, ಇದು ಚೆಂಡು ಹೂದ, ಮತ್ತು ಇದು ತುಳಸಿದ, ಇದು ಎಲಿದ ಕೋಲ್ಕತ್ತಾ ಎಲಿ, ಮತ್ತು ಇದು ಮನಿ ಪ್ಲ್ಯಾಂಟ್. ಮತ್ತು ಅದ್ರೊಳಗೆ ಮಿಕ್ಸ್ ಮತ್ತೊಂದು ಗಿಡ, ಆ ಯಾವ ಗಿಡ ಅಂತ ಗೊತ್ತಿಲ್ಲ ರೀ ನನಗಷ್ಟೇನ. ಮತ್ತು ಈ ಸೈಡ್ ಅದಾವ ಬರ್ರಿ ನಮ್ಮ ಗಿಡ, ಅಂದ್ರೆ ಓನರ್ ಅಂಟಿಯವ್ರು ಹಚ್ಚಿದ್ರಿ ಅದು. ಇಲ್ಲಿ ಮಲ್ಗೆ ಹೂದ ಕರ್ಬೇದ ಇಲ್ಲೂ ಎರಡು ಅದಾವ್ರಿ ಗಿಡ. ಮತ್ತು ಇಲ್ಲಿ ಒಳಗೆ ಎಮ್ಮಿನ ಕಟ್ಟಾರ. ಹೆಂಗೆ ನೋಡ್ತೈತ್ರಿಪ್ಪ ಇದು, ಕಣ್ಣು ಎಷ್ಟು ಹೊರಗೆ ಬಂದ ನೋಡ್ರಿ ಇದ್ರ. ಇದು ಸಣ್ಣದು ಭಾಳ ಕ್ಯೂಟ್ ಐತಿ. ಏನು ನೋಡಕತ್ತೈತ್ರಿ ಅದು? ಸಿಟ್ಟು ಬಂದೈತೇನ್ರಿಪ್ಪ ಇದಕ್ಕೆ, ಹೊರಗೆ ಹೋಗ್ಕಂತೇಳ್ರಿ ನಾನು. ಮತ್ತು ಇದು ಪೇರು ಹಣ್ಣಿನ ಗಿಡ, ಪರಂಗಿ ಹಣ್ಣಿನ ಗಿಡ, ಮಾವಿನ ಹಣ್ಣಿನ ಗಿಡ. ಇದಂತೂ ನಮ್ಗೆ ಗೊತ್ತೈತಿ, ಡೈಲಿ ನೋಡ್ತೀರಿ. ಪೇರು ಹಣ್ಣು ನೋಡ್ಕೋಬೇಕಂತ ಹೇಳಿದ್ರೆ ಒಂದು ಕಟ್ಗಿನ ಸಿಗಲ್ತ್ರಿ. ನೋಡೋಣ್ರಿ ಹೆಂಗಾದ್ರೂ ಮಾಡಿ ಅದನ್ನೊಂದು ಹರ್ಕೊಳ್ಳೋಣಂತ್ರಿ. ಹೆಂಗೆ ಹರ್ಕೋದಂತ ಗೊತ್ತಾಗಲ್ತ, ಒಟ್ಟು ಹೆಂಗಾದ್ರೂ ತಲೆ ಓಡಿಸಿ ಹರ್ಕೊಳ್ಳೋಣಂತ್ರಿ. ಮಮ್ಮಿ, ಇನ್ನೂ ಮುಗ್ದಿಲ್ಲ ಭಾಂಡೆ ತೊಳೆದು?
ಹಾಂ, ಇವಾಗ.
ಇದೇ ನೀರಿಂದ ತುಳಿದೆ ನೀನು?
ಇಲ್ವಾ?
ಹಾಂ.
ನಳದಾಗ ಹಿಡ್ಕೊಂಡು.
ಆವಲ್ಲ, ಮತ್ತು ಇವು ಯೂಸ್ ಮಾಡ್ಬೇಕಾಗತ್ತಲ್ಲ, ಸುಳ್ಳ ವೇಸ್ಟ್ ಆಕ್ಕವ.
ಒಂದು ಅರ್ಬಿ ಹುಡುಕಿ ಕಟ್ತೀನಿ ತಡಿ ಅದಕ್ಕೆ.
ಕಟ್ ಕಟ್ ಹಂಗಂತ ನೋಡಿ, ಜೋರು ಬರಾಕತ್ತ ನೋಡ, ಅದಕ್ಕೆ ಎಷ್ಟು ಜೋರು ಬರಾಕತ್ತೈತೆ ನೋಡೋದು.
ಹೌದು.
ರಬಿಸ್ಲಿ ಬರಾಕತ್ತೈತೆ ಅದು, ಒಂದು ಈಟ್ ಕಟ್ಟಾಗಲಿ ಅಷ್ಟು ಜೋರು ಬರಾಕತ್ತೈತೆ ನೋಡು. ಅರ್ಬಿ ಅದು ಕಟ್ಟಿಲ್ಲ ಐತೆ ನೋಡು,
ಹ್ಞೂ.
ಅದನ್ನ ತೊಗೊಂಡು ಕಟ್ಬಿಡು. ಎಲ್ಲಿ ಹೋಗಿದ್ದಿ ತಮ್ಮಣ್ಣ?
ಅಲ್ಲಿ ಟ್ರೈನಲ್ಲಿ ಆಯ್ತಲ್ಲ ಅಮ್ಮರ ಗುಡಿ ಮುಂದೆ, ಅಲ್ಲ ಹೋಗಿದ್ ನಾನು.
ಹ್ಞೂ.
ಅಲ್ಲಿ ಒಂದು ಟ್ರೈನ್ ಬರತ್ತಿತ್ತು.
ನೋಡಿದಿ? ಅಲ್ಲಿ ಯಾಕೆ ಹೋಗಿದ್ದೆ? ಹೌದು, ನಾನು.
ತಿಪ್ಪಿ ತರಕ್ ಹೋಗಿದ್ವಿ.
ಹಾಂ.
ತಿಪ್ಪಿ ತರಕ್.
ತಿಪ್ಪಿ ತಿಪ್ಪಿ.
ಹಾಂ.
ತಿಪ್ಪಿ ತಿಪ್ಪಿ ಚಲಾಕ ಹೋಗಿದ್ವಿ, ಕಸ ಕಸ
ಸಗಣಿ ಸಗಣಿ.
ಸಗಣಿ ಚಲಾಕ ಹೋಗಿದ್ವಿ.
ಹೌದೇನಾ? ಹೋಗಿ ಬಂದೆಲ್ಲ.
ಎಮ್ಮಿ ಸಗಣಿ ಚಲಾಕ ಹೋಗಿದ್ವಿ.
ಎಮ್ಮೆ ಅಲ್ಲ, ಎಮ್ಮಿ ಸಗಣಿ.
ಸಾಕೀಗ ನಿಮ್ದು. ತಮ್ಮಣ್ಣ, ಅದೆಲ್ಲ ಹೋಗ್ಲಿ, ಇವತ್ತು ಸ್ಕೂಲಿಗೆ ಹೋಗಿದ್ದಿ?
ಇಲ್ಲ.
ಎದಕ್ಕ?
ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ಲ.
ಮತ್ತು ನೀ ಪೇರೆಂಟ್ಸ್ ಮೀಟಿಂಗ್ ಇರೋದಕ್ಕೆ ನೀ ಶಾಲೆ ಬಿಡೋದಕ್ಕೆ ಏನು?
ನಾನು ಮತ್ತ ಮಮ್ಮಿ ಈಗ ಮುಂಜಾನೆ ಬರ್ತಾಳ. ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಹೋಗ್ಕಾಳ. ಅವಾಗ ವಿಡಿಯೋ ಮತ್ತ ಅವ್ರದ್ದು ಮಾಡ್ತಿರ್ತಾರ.
ಓಯ್ ತಮ್ಮಣ್ಣ,
ಮತ್ತ ಬರ್ಬೇಕು ಸಂಜೆ, ಅದಕ್ಕೆ ಕಾಲ್ ನುಸ್ಬಾರ್ದಲ್ಲ ಅಂತಂದು ಬಿಟ್ಟೆ ಇವತ್ತು ನಾನು ಒಂದಿನ.
ತಮ್ಮಣ್ಣ,
ಮಮ್ಮಿ ಕಾಲು ನುಸ್ಬಾರ್ದು ಅಂತ ಹೇಳಿ ಏನು ನೀನು ಹೋಗ್ಬಾರ್ದಂತ?
ನಾ ಹೋಗ್ಬಾರ್ದು ಅಂತಂದು.
ತಮ್ಮಣ್ಣ.
ವೇದಾಂತ ಕರ್ಯಾಕತ್ತ ನೋಡು.
ಏನ ಸೈಟ್ ಬಿಟ್ಟೆ?
ಹ್ಮ್.
ಇನ್ನೇಮೆ ಈ ಕಿಕ್ಕಿ ತಕೊಂಡ್ ಬಾ, ನೀರ ಕೊಡ್ತೇನೆ.
ನಿನಗೂ ಈಗ ಕೊಡ್ತೆ.
ಅದೆಲ್ಲ ಹೋಗ್ಲಿ ಬಿಡ್ತಮ್ಮನ್ನ, ನಾಳೆ ಆದ್ರೂ ಸ್ಕೂಲಿಗೆ ಹೋಗಿಲ್ಲ?
ಇಲ್ಲ.
ನಾಳೆ ಐತಂತ ನಿಮ್ಮ ಸ್ಕೂಲ್. ನಮ್ಮ ಸ್ಕೂಲ್ ಸೂಟ್ ಐತಿ, ನಿಮ್ಮ ಸ್ಕೂಲ್ ಐತಂತ. ಏನು ಸಲ್ಮಾನ್ ಬಂದಿದ್ದ, ಅವ ಹೇಳ್ಯಾನ ನಿಮ್ಮ ಸ್ಕೂಲ್ ಐತಂತ. ಹೋಗ್ಲಿಲ್ಲ ಅಂದ್ರೆ ಐತ್ ನಿಂದ ಮಾರಿ ಹಬ್ಬ. ನೋಡಂತಿ ನಾಳೆ. ನಿಮ್ಮ ಟೀಚರ್ ಅವ್ರ ಫೋನ್ ಹಚ್ಚಿ ಹೇಳ್ತೇನೆ ನಾ, ನಿಮ್ಮ ಟೀಚರ್ ಅವ್ರ ಫೋನ್ ಹಚ್ಚಿ ಹೇಳ್ತೇನೆ ನಾ. ಈಕೀಗ ಎಲ್ಲ ಆರಾಮಿದ್ರು.
ಟೀಚರಿಂದ ನಂಬರ ಇಲ್ಲಲ್ಲ ನಮ್ ಕಡೆ.
ಸಲ್ಮಾನ್ ಅವ್ರ ಕಡೆ ಐತಲ್ಲ. ಕೇವು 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 ಕೇವು. ಮಂಜಾಬ್ ಸರಿಗೆ ಹೇಳಿ ನಿನಗೆ ಚಲೋ ಇಕ್ಕರ್ಸ್ತಾರ ಅವ್ರ, ಇಕ್ಕರ್ಸ್ಕೊಂತಿ. ಹಂಗ್ಯಾಕೆ ಮಾಡ್ತೀನಿ ಮಸಡಿ? ಬೇಡ ಅದನ್ನ ನೋಡ್ಬೇಕು ನಿನಗೆ ಹೋಗ ನೋಡು.
ಬಿಡ.
ಏ ಬಿಳಿಸ್ ಗಿಳಿಸಂಗ. ವೇದಾಂತ್ ನನ್ನ ಸಪೋರ್ಟ್, ನಿನ್ನ ಸಪೋರ್ಟಿಗೆ ಯಾರಿಲ್ಲ. ಓಕೆ ಓಕೆ
ಏ ಬಿಡ ಮಗನೇ.
ವೇದಾಂತ, ಬೀಳ್ತಿ ಬೀಳ್ತಿ. ಏ ಏ, ಜಗಳ ಆಡಕ್ ಹೋಗ್ಬೇಡ್ರಿ ನೀವು. ನಿನ್ಗೆ ಅಷ್ಟೇ ಸಿಟ್ಟು ಬರ್ತದೆ ಶಾಲಿಗೆ ಹೋಗಂದ್ರೆ. ಈಗಂತೂ ನೋಡ್ರಿ, ನಾಳೆ ಬಂದಾವು. ಜಳಕ ಮಾಡಿ ಡ್ರೆಸ್ ಚೇಂಜ್ ಮಾಡ್ರ ಅಂತ ಹೇಳಿ ನೋಡಿ ಡ್ರೆಸ್ ಚೇಂಜ್ ಮಾಡೀನಿ. ನಾವು ನಾಳೆ ಇನ್ನೊಂದು ಸ್ಕೂಲ್ ಇಲ್ಲ, ಒಗದ್ ಹಾಕಿ ಬರ್ತೈತರ್ವಿ. ಸೊ I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲಾರು ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣ ನಂತರ ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.